ಹಲೋ, ಹೇಳಣ್ಣ.
ತಂಗಿ, ರೇಷನ್ ಖಾಲಿ ಆಯ್ತು.
4 ದಿನದಿಂದ ರೇಷನ್ ಕಳ್ಸಿದ್ದೆ ಅಲ್ಲ ಅಣ್ಣ.
ಅದು ಖಾಲಿ ಆಯ್ತವಾ?
ಅಣ್ಣ, ನಿನ್ ಹೆಂಡತಿ ಅಡ್ಗೆ ಮಾಡ್ತಾಳೆ, ನನ್ ಗತೆ ತವ್ರ ಮನೆಗೆ ಕಳಿಸ್ತಾಳೆ ನೋಡು.
ಹಂಗೇನಿಲ್ಲವಾ ತಂಗಿ, ಹುಡುಗರು ಸಣ್ಣ ಹೋದಾವು, ತಿಂತಾವು.
ಸರಿ ಸರಿ, ಎಷ್ಟು ಬೇಕು ಹೇಳು. ಅಯ್ಯ, ಮೊನ್ನೆ 10,000 ರೂಪಾಯಿ ಕಳಿಸಿದ್ದೆ ಅಲ್ಲ. ಆತ ತಗೋ, ಕಳಿಸ್ತೀನಿ ಬಿಡು.
ಹಾ, ಆಯ್ತು.
ಇದೇನೇ ಇದು ಇಷ್ಟುದ್ ಲಿಸ್ಟ?
ಹಾ, ರೇಷನ್ ಅಂಗಡಿ ಲೀಸ್ಟ್ ಅದ.
ರೇಷನ್ ಅಂಗಡಿದ?
ಹಾ.
ಹೋದ ವಾರ ತಂದಲ್ಲ, ಏನಿನ್ನ ಇಷ್ಟು ಲಿಸ್ಟ್ ಇದು? ಇದೇನು ನೀ ಅಡ್ಗೆ ಮಾಡ್ತೀಯೋ ಇಲ್ಲ ಮಾಡಿ ಅಡ್ಗೆ ಎಲ್ಲ ಚಲ್ತೀಯೋ?
ನಾನ್ಯಾಕೆ ಚಲ್ಲಿ?
ನೀನು ತಿಂತೀಯ ಹಂಗಂದ್ರ?
ನಾ ಯಾಕೆ ತಿನ್ಲಿ? ನಮ್ಮ ಮನ್ಯಾಗ ಒಂದ್ ಐತ್ಲ ಬಕಾಸುರ.
ಮತ್ ಬಕಾಸುರ ಯಾರದು?
ನಿಮ್ಮವ್ವ.
ಹಾ, ನಮ್ಮವ್ವ ಬಕಾಸುರ?
ಮತ್ತಿನ್ನೇನು, ಯೂಟ್ಯೂಬ್ದಾಗ ಯಾವ ಯಾವ ಅಡ್ಗಿ ಚಾನಲ್ ಬರ್ತಾವ ಎಲ್ಲಾನು ನೋಡ್ತಾಳ, ಮಾಡ್ಕೊಡ ಮಾಡ್ಕೊಡ ಅಂತಾಳ. ದುಡಿದ್ ಹಾಕೋದ್ ನೀವ್, ಅಡ್ಗಿ ಮಾಡೋದ್ ನಾನ, ತಿನ್ನಕ್ಕೆ ಅಕ್ಕಿ.
ಮತ್ತ ಒಂದು ದಿನಾನು ಹೊಸಾದ್ ಸಿಕ್ಕಿಲ್ಲ.
ಮಾಡಕ್ಕಿ ನಾನ್, ನಂಗ ಸಿಕ್ಕಿಲ್ಲ, ಇನ್ ನಿಮಗೇನ್ ಸಿಗ್ತೈತಿ? ಈ ಲೀಸ್ಟ್ ತೆಗ್ದಿ ತಗೊಂಡ್ ಬರ್ರಿ ಅಷ್ಟ.
ನನ್ನ ಹತ್ರ ರೊಕ್ಕಿಲ್ಲ.
ರೊಕ್ಕಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಒಂದ ನಿಮ್ಮ ಮನಿ ಬಿಟ್ಟು ಓಡಿಸ್ರಿ, ಇಲ್ಲಂದ್ರ ಲೀಸ್ಟ್ ಕೊಟ್ಟಾಗೊಮ್ಮೆ ತಗೊಂಡ್ ಬರ್ರಿ.
ಈ ನಮ್ಮವ್ಗೆ ಏನ್ ಮಾಡೋದು?
ಒಂದ ಕೆಲ್ಸ ಮಾಡ್ರಿ, ಈ ಲೀಸ್ಟ್ ಜೊತೆ ಒಂದ್ ವಿಷಾನು ತಗೊಂಡ್ ಬಂದ್ ಕೊಡ್ರಿ.
ಹಾ ಹಾ, ನಮ್ಮ ಅವ್ಗ ಹಾಕಕ?
ಅಲ್ಲ, ನನಗ್ ಕುಡ್ಯಾಕ.
ಹ, ನೀ ಯಾಕೆ ಕುಡಿತಿ?
ಮತ್ ಇನ್ನೇನ್ ಮಾಡ್ಲಿ? ರೇಷನ್ ತಗೊಂಡ್ ಬರ್ರಿ ಅಂದ್ರೆ ನೀವು ಬೈತೀರಿ, ಮಾಡ್ಕೊಡ್ಲಿಲ್ಲ ಅಂದ್ರೆ ಅಕ್ಕಿ ಬೈತಾಳ. ದಿನಾ ದಿನಾ ನೀವಿಬ್ರು ನಡಕ್ ಸಾಯೋ ಬದ್ಲಿ ಒಂದ ಸತಿ ನಾನ ವಿಷ ಕುಡ್ ಸತ್ತು ಬಿಡ್ತೀನಿ.
ಒಂದ್ ಕೆಲಸ ಮಾಡ, ನೀ ಸಾಯಬೇಡ, ವಿಷ ತರ್ತೀನಿ, ಅದ್ ನಮ್ಮವ್ಗ ಹಾಕ್ಬಿಡು. ಯಾಕಂದ್ರ ನೀ ನನ್ನ ಹೆಂಡತಿ, ನೀ ನನಗೆ ಬೇಕು, ನಮ್ಮವ್ಗ ಹಾಕ್ಬಿಡು.
ಎಂತ ಮಗ ಅದಿರ್ ನೀವ, ತಾಯಿಗ ವಿಷ ಹಾಕೊಂಡ್ ಅನ್ನತ್ತೀರಲ್ಲ.
ನೋಡು, ನೀ ನನ್ನ ಹೆಂಡತಿ, ನೀ ನನಗೆ ಬೇಕು, ಆಕೆ ಹೋಗಲ್ಲ ಬಿಡ. ಆಮೇಲೆ ನಾವಿಬ್ರು ಸುಖವಾಗಿರೋಣ.
ನೀವ್ ಹೇಳಾತೀರಂದ್ರ ಮತ್ ಬಿಡ್ರಿ, ನಿಮ್ ಮಾತ್ ಯಾವಾಗಾರ ಮೀರಿನೇನ್ರಿ?
ಐ ನಾಚಿಕೆ ನೋಡು. ಯಪ್ಪ, ಒಂದು ವಿಷದ ಬಾಟ್ಲಿ ಕೊಡು.
ಯಾಕೋ ಇಷ್ಟ್ಲಕ್ಕೂ ಜೀವನ ಬೇಸರ ಆತ? ಈಗ ಮ್ಯಾಲ ಹೊಂಟಿ?
ನನಗ ಅಲ್ಲಿದೆ,
ಮತ್ತಿನ್ ಯಾರಿಗೆ?
ಬೇರೆ ಯಾರಿಗೂ ಹಾಕಲ್ಲ,
ಮತ್ತಿನ್ ಯಾರಿಗೆ?
ನಮ್ಮ ಅವ್ವಗ.
ಏ ನಿಮ್ಮ ಅವನ, ನಿಮ್ಮ ಅವ್ವಗ ವಿಷಾಕ್ ಸಾಯಿಸ್ತಿ ಅಂತ ಮಗ ಓ ನೀನೆ.
ಹೌದು ಮಾರಾಯ, ನಾರು ಎಷ್ಟೊಂದು ರೇಷನ್ ತಂದು ಹಾಕ್ಲಿ? ಕಿರಾಣಿ ಅಂಗಡಿಯಾಗಿರೋ ಸಾಮಾನೆಲ್ಲ ನಮ್ಮ ಮನ್ಯಾಗ ಇರ್ತಾವ, ನಮ್ಮ ಮನ್ಯಾಗರ ಇರ್ತಾವ, ಅಲ್ಲೂ ಇರಲ್ಲ. ಅದು ನಮ್ಮ ಅವನು ಹೊಟ್ಟಿದ್ರು ಬರೇ ಬಾತ್ರೂಮ್ಗೆ ಹೋಗ್ತಾವ. ನಾರು ಎಟ್ಟಂತಂದು ಹಾಕ್ಲಿ? ಅದಕ್ಕೆ ಒಂದ್ಸಲ ವಿಷ ಹಾಕಿ ಗೊಟಕನ್ಸ್ಬಿಡು ಅಂತ.
ಹಡೇದ ಅವಕ್ಕೆ ಹಂಗೆಲ್ಲ ಮಾಡಬಾರ್ದು. ತಿಂದ್ರೆ ತಿನ್ಲಿ ಬಿಡು.
ತಿನ್ಲಿ ಅಂದ್ರೆ ರೇಷನ್ ಎಲ್ಲಿಂದ ತಂದು ಹಾಕ್ಲಿ?
ತಡಿ ತಡಿ ತಡಿ, ಅದಕ್ಕೊಂದು ಸೊಲ್ಯೂಷನ್ ಕೊಡ್ತೀನಿ ನಿಂಗೆ.
ಅದರಿಂದ ತಿನ್ನೋದು ಕಮ್ಮಿ ಆಕತ್ತೇನೋ? ಹಾ ಹೇಳ.
ಲೂಸ್ ಮೋಷನ್ ಔಷಧಿ ಕೊಡ್ತೀನಿ. ಅದರಿಂದ ನಿಮ್ಮ ಅವ್ವ ನಾಲ್ಕೈದು ಸಲ ಓಡಾಡಿಲ್ಲ ಅಂದ್ರೆ ತಿನ್ನೋದು ಬಿಟ್ಟು ಬಿಡ್ತಾಳೆ.
ಅಯ್ಯೋ ನೀನು ಹಿಡ್ದಲ್ಲ, ನಿನ್ನವ್ರು ಎಲ್ಲಿ ಇಟ್ಟು ದಿವಸ ಒತ್ತೊಡ್ವಾ ಹೋಗೋ. ಯವ್ವ ಬೇ ಬೇ ಯವ್ವ, ನಾ ಔಷಧ ತರಕ್ಕಿಂತ ಮೊದಲ ಸತ್ಲ ನೇಕಿ. ಯಾವ ಬೇ ಬದುಕಿಯ ನೀನ?
ಏ ಸಾಯ್ಬೇಕಾಗಿತ್ತೇನ ನಿನಗ?
ನೀನ 100 ವರ್ಷ ಬದುಕಬೇಕು, ನೀ ಯಾಕೆ ಹಿಂಗ್ ಸಾಯ್ತಿ? ನಿನಗ ಏನ್ ತಂದಿನಿ ಹೇಳು?
ಏನ್ ತಂದಿ ಯಪ್ಪ?
ಔಷಧ.
ನನಗೆ ಯಾಕೆ ಬೇಕು ಔಷಧ?
ಯವ್ವ ಇದು ಟಾನಿಕ್ ನೋಡು, ಎಷ್ಟು ಸ್ವರ್ಗಿ ತಿನ್ಲಾರ್ದ ನೀ ಎಷ್ಟು ಸ್ವರ್ಗಿ ನೋಡು.
ಅಯ್ಯಯ್ಯ, ನಿನ್ ಹೇಳ್ತಿದ್ದಾಳಲ್ಲ, ಅದ ದಿನ ಕಟಕ ರೊಟ್ಟಿ ಉಳ್ಳಾಗಡ್ಡಿ ಕೊಡ್ತಾಳ, ಮತ್ತ ಅದನ್ನ ತಿಂದ್ ತಿಂದ್ ಹಿಂಗಾಗ್ಬಿಟ್ನು ನೋಡು ಯಪ್ಪ.
ನೀ ಇನ್ ಮ್ಯಾಲ ಚಿಂತೆ ಮಾಡಬೇಡ. ಈ ಟಾನಿಕ್ ಕುಡ್ದೆ ಅಂದ್ರ ಫುಲ್ ಹೊಟ್ಟೆ ಹಸ್ದು ಫುಲ್ ತಿಂದು ಡುಮ್ ಹಾಕಿ.
ಎಷ್ಟು ಶಾಣೆ ಇದೆ ಯಪ್ಪ, ಈ ವಯಸ್ಸಿನಾಗೂ ನನ್ ಭಾರ ಹೊರಕ್ ರೆಡಿ ಆಗ್ಯಾ?
ನೀನು ಬಾರ ತಂದಿದ್ದು.
ಏನಂದೆ?
ಏನಿಲ್ಲ, ನಿಂಗ ಟಾನಿಕ್ ತಂದಿನಿ ಅಂತ ಹೇಳಿ.
ಅವ್ವ, ಎಷ್ಟರ ಶಾಣೆ ಇದ್ದಿ ನನ್ನ ಮಗನ. ಅಲ್ಲ, ನನ್ನ ಕಣ್ಣ ನಿನಗೆ ನೆದರ್ ಹಾಕೈತೆ ಏನೋ. ಇಲ್ಲಿ ನೋಡಿಲೆ, ಎಡಗಾಲಿಗೆ ಐತಲ್ಲ ಒಂದಿಟ್ಟು ಕಾಡಿಗೆ ಹಚ್ಕೋ, ಮತ್ತೆ ಯಾರ್ದು ನದ್ರ ಬೀಳೋದು ಬೇಡ.
ಇಲ್ಲ ನಾ ಅದ್ನ ಆಮೇಲೆ ಹಚ್ಕೋತೀನಿ, ನೀ ಫಸ್ಟ್ ಕುಡಿದು ಬಿಡು ಬೇ. ಇದು ಕುಡಿ.
ಏ ತಡಿಯೋ ಯಪ್ಪ, ಬ್ಯಾಡ ಬಿಡ.
ಇರಿ ಇರಿ, ಏ ಇರವ, ಕುಡಿ ಇದು ಕುಡಿಯ.
ಅಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಯಾನೀಗ, ಅದನ್ನ ಮತ್ ಕುಡಿದ್ನಿ ಅಂದ್ರೆ ವಾಂತಿ ಮಾಡ್ಕೊಂಡ್
ಹಾ ಈ ವಾಂತಿ ಮಾಡಬೇಡಿ, ರೊಕ್ಕ ಕೊಡ್ತಂದಿನ, ಎಷ್ಟು ಕಷ್ಟಪಟ್ಟು ಕೊಟ್ಟು ತಂದಿನ ಗೊತ್ತಾನೆ ಇದೆ.
ಅದಕ್ಕ ಮತ್ತೆ ಹೇಳಾಕತ್ತಿದ್ದ. ಅದ ಆಮ್ಯಾಗ ಕುಡಿತೇನೆ ತಾಯಿ, ಆಮ್ಯಾಗ ಕುಡಿತೀನಿ, ಆಮ್ಯಾಗ ಕುಡಿತೇನೆ ಹೋಗ.
ಬೇ ಬೇ ಇರೇ ಇರೇ,
ಹಾ, ಆಮೇಲೆ ಕುಡಿತೇನಂತ.
ಕುಡಿಯಬೇಕಾ ಮತ್ತಿದು?
ಅಯ್ಯ ಕುಡಿತೇನೆ ಹೋಗ, ನನ್ನ ಮಗ ತಂದು ಕೊಟ್ಟಾನ ಮತ್ತಿಷ್ಟು ಇದ್ರಲ್ಲೇ ಕಾಳಜಿಲೆ, ಅದಕ್ಕೆ ಕುಡಿತೇನೆ ಹೋಗ. ಅಲ್ಲಿ ನೋಡಲಕ್ಕೆ ಸೊನ್ನಿ ಮಾಡತ್ತಾಳ, ಹೋಗ್ ಕರ್ಯಾಕತ್ತಾಳ.
ಸರಿ ಕುಡಿಯಬೇದ ಕುಡಿ.
ಹ್ಮ್ ಕುಡಿತೇನೆ ಹೋಗುವ, ಕುಡಿತೇನೆ ಹೋಗು ಯಪ್ಪ ನನ್ನ ಮಗನ.
ರೀ ರೀ ಬರ್ರಿ, ನಂಗೆ ಭಾಳ ಖುಷಿ ಆಗಾಕತೈತಿ.
ಯಾಕೆ ಯಾಕೆ?
ನೀವು ತಂದಿದ್ರಲ್ಲ ವಿಷದ ಬಾಟ್ಲಿ, ಅದು ಹೊರಗೆ ಬಿದ್ದಿತ್ತ.
ಹಾ ಹ ಅಂದ್ರೆ ನಮ್ಮವ್ವ ಅದು ಹೊರಗೆ ಹೋಗ್ದಾಳನೆ?
ಹೌದ್ರಿ, ಅದು ಖಾಲಿ ಬಿದ್ದಿತ್ತು.
ಅಂದ್ರೆ ಕುಡ್ದಿರ್ತಾಳ.
ಈಗ ಹೆಂಗೆ ಒದ್ದಾಡ್ತಿರ್ತಾಳ ನೋಡ್ಬೇಕ. ಗುಂಡ್ಕಲ್ ಕೂತಾಳ ಕೂತಾಳ, ಏನೂ ಆಗಿಲ್ಲ ಆಕಿಗೆ.
ನೀವ ತಂದ್ ಕೊಟ್ಟಿದ್ದ ಅದ್ ನಿಮ್ಗ ಗೊತ್ತ. ಇನ್ ಜ್ಯೂಸ್ ತಂದ್ ಕೊಟ್ಟಿರ, ವಿಷ ತಂದ್ ಕೊಟ್ಟಿರ.
ಅಂಗಡಿ ಅವ ಏನ್ ಕೊಟ್ಟ? ಏನಿನ್ನ ಗುಂಡ್ಕಲ್ ಕೂತಂಗ ಕೂತಾಳ.
ಇನ್ನೇನ್ ಹೋಗ್ಬೇಕಿತ್ತೇನಕಿ?
ಏ, ಆಕೆ ಹೋಗೋದಲ್ಲ, ಅದು ವಿಷ ಕೊಟ್ಟಿಲ್ಲ,
ಮತ್ ಇನ್ನೇನ್ ಕೊಟ್ಟಾಳ?
ಲೂಸ್ ಮೋಷನ್ ಔಷಧಿ ಅದು. ಯಾಕಂದ್ರೆ ಆ ಲೂಸ್ ಮೋಷನಿಂದ ಆಕೆ ಹೊರಗಡೆ ಓಡಾಡಿದ್ರೆ ಆಕೆ ಹೊಟ್ಟಿ ಖಾಲಿ ಆಕತಿ, ಆಮೇಲೆ ತಿನ್ನೋದ ಬೇಡ ಅಂತಾಳ. ಅವಾಗ ನಮ್ಗೆ ರೇಷನ್ ಉಳಿತೈತಿ. ಅದ್ರ ಸಂಬಂಧ. ಹೆಂಗೈತಿ ಐಡಿಯಾ? ಅಲ್ಲೇ ಕೂತಾಳಲ್ಲ, ಸೋಫಾ ಮೇಲೆ ಏನಾರ ಮಾಡ್ಕೊಂಡಾಳ ಏನೋ, ಹೋಗಿ ನೋಡು.
ನೀವ ಮಗ ಅದಿರ್, ನೀವ ನೋಡೋಗ್ರಿ.
ಬಾ, ಇಬ್ರು ಹೋಗೋಣ.
ಹ್ಞೂ.
ಯಾವ ಬೇ, ಯಾವ ಬೇ?
ಏನು ಹೇಳಪ್ಪ?
ಏನಿಲ್ಲ, ಹಂಗ್ಯಾಕ್ ಕೂತಿ ಗಲ ಬಡ್ದಂಗ?
ಮತ್ತೆ ಹೆಂಗ್ ಕುಂದಿರ್ಬೇಕ? ಏನ್ ಜಿಗ್ದಾಡ್ಬೇಕ ನಿನ್ ಮುಂದ?
ಹಂಗಲ್ಲ, ಅದ ನೀ ಮಾಡ್ತಿಲ್ಲ ವಾಕಿಂಗ ಪಾಕಿಂಗ ಅದೇನೂ ಇಲ್ಲ ಇವತ್ತ?
ಯಾ ಪಾರ್ಕಿಂಗು ಇಲ್ಲ, ನಾ ಎಲ್ಲಿ ಹೊರಗೆ ಹೋಗುದಿಲ್ಲ, ನಾ ಇಲ್ಲೇ ಕುಂದಿರ್ತೇನೆ ಮನ್ಯಾಗನ.
ಹೌದಾ? ಅಂದ್ರ ನಿಂಗೇನ್ರೆ ಯವ್ವ,
ಏನಯ್ಯಪ್ಪ
ನಿಂಗೇನ್ರೆ ಲೂಸ್ ಮೋಷನ್ ಏನ್ರೆ ಆಗೈತೇನೆ?
ಅಂದ್ರೆ ಏನದ?
ಅದೇ ಚರ್ಗಿ ಹಿಡ್ಕೊಂಡು ಹೊರಗೆ ಹೋಗ್ತಾರಲ್ಲ.
ಅಯ್ಯಯ್ಯ, ಸಂಡಾಸನ ಅದ್ಯಾಕೆ ಕೇಳಕತ್ತಿ?
ಅಲ್ಲ ಅಲ್ಲ, ಸುಮ್ಮನೆ ಕೇಳಿದೆ ಹಂಗ. ಅದೇನು ನಿಂಗೆ ಎಫೆಕ್ಟ್ ಆಗಿಲ್ಲನೆ?
ಅಂದ್ರ ನೀ ಅದೇನೋ ಬಾಟ್ಲಿ ಒಳಗ ಎಣ್ಣೆ ತಂದು ಕೊಟ್ಟಿದ್ದಲ್ಲ, ಅದನ್ನ ಕುಡ್ದಿದ್ದಕ್ಕೆ ಹಂಗ ಆಕೇತೇನ?
ಹಾ ಹಾ,
ಮತ್ತೆ ಹಗಲೆಲ್ಲ ಸಂಡಾಸ್ಕ್ ಹೋಗುದ
ಹೌದು ಹೌದು ಬೇ.
ಅಂದ್ರ ಹಂಗ ಆಗ್ಬೇಕಾಗಿತ್ತ ನಿನಗ?
ಹ್ಞೂ, ಯಾಕಂದ್ರ ಅದು ರೊಕ್ಕ ಕೊಡ್ತಂದಿನಿ ನಿನಗೆ. ನೀ ಕುಡ್ದೆ ಅಂದ್ರೆ ನಿಂದು ಖಾಲಿ ಆಯ್ತಲ್ಲ ಹೊಟ್ಟಿ, ಮತ್ತೆ ತಿನ್ಬೋದಲ್ಲ, ಅದಕ್ಕೆ ಹೇಳಿದ್ನಿ.
ನಾ ಕುಡ್ದಿಲ್ಲ ಅದನ್ನ.
ಕುಡ್ದೇ ಇಲ್ಲ ಅಂತಲ್ಲ,
ಹ್ಞೂ ರೀ, ಕುಡ್ದೇ ಇಲ್ಲ ಅಂತ.
ನಾನ್ ಕುಡ್ದಿಲ್ಲ ಅಂದೆ.
ಅಂದ್ರ ಬ್ಯಾರೆ ಯಾರಿಗೆ ಹಾಕಿದ್ದೇನೆ?
ಬ್ಯಾರೆದವ್ರಿಗ ಹಾಕ್ಯಾನ ಒಬ್ರಿಗೆ,
ಹಾ,
ಯಾರು ಹಾಕಿದ್ದೆ?
ಬ್ಯಾರೆ ಅವ್ರಿಗೆ ಹಾಕಿ, ಯಾರಿಗೆ ಹಾಕಿ?
ಹೇಳೋದಿಲ್ಲ ನಾ, ಯಾರಿಗೋ ಒಬ್ರಿಗೆ ಹಾಕ್ಯಾನ.
ಯಾರ್ಗ್ ಹಾಕಿಬೆ?
ಯಾರಿಗೋ ಒಬ್ರಿಗೆ ಹಾಕ್ಯಾನ.
ಯಾರ್ಗ್ ಹಾಕಿ ಹೇಳ್ಬೆ?
ಯಾರಿಗ ಹಾಕ್ಯಾನ ಅನ್ನೋದು ಹೇಳುದಿಲ್ಲ, ಯಾರಿಗೋ ಒಬ್ರಿಗೆ ಹಾಕ್ಯಾನೆ.
ಹೊರಗಿನವ್ರಿಗೇನ್ರ ಹಾಕಿಯೇನೆ?
ಮನ್ಯಾಗಿನವ್ರಿಗೂ ಒಬ್ರಿಗೆ ಹಾಕ್ಯಾನೆ.
ಮನೇಲಿ ಅವ್ರಿಗ? ಯವ್ವ ಹೇಳವ್ವ, ಯಾರ್ಗ್ ಹಾಕಿ?
ಅತ್ತಿ
ನಾ ಹೇಳೋದಿಲ್ಲ ಅಂದ್ರೆ ಹೇಳೋದಿಲ್ಲ, ಯಾರಿಗೋ ಒಬ್ರಿಗೆ ಮನ್ಯಾಗಿನವ್ರಿಗೆ ಹಾಕ್ಯಾನ ಅಂತ ಹೇಳೇನೆ.
ಅಯ್ಯ, ಮನೇಲಿ ಅವ್ರಿಗೆ ಹಾಕಿ?
ಹೌದು,
ಯಾರ್ಗ್ ಹಾಕಿಯವ್ವ? ಯಾರ್ಗ್ ಹಾಕಿಯ? ಇರುದ ಮೂರ್ ಮಂದಿ, ನೀ ಕುಡ್ದಿಲ್ಲ ಅಂತಿ, ಯಾರ್ಗ್ ಹಾಕಿ ಹೇಳವ್ವ?
ಯಾರಿಗೋ ಒಬ್ರಿಗೆ ಹಾಕ್ಯಾನ ಮನ್ಯಾಗಿನವ್ರಿಗೆ, ಹೇಳೋದಿಲ್ಲ. ಹಾಕ್ಯಾನೆ ಅಂದ್ರೆ ಹಾಕ್ಯಾನೆ.
ನನಗಂತೂ ವಾಂತಿನ ಆಗವಲ್ತ್ಲ. ಐ, ವಾಂತಿ ಆಗಕ್ ನಾ ಏನ್ ತಿಂದೀನಿ? ನಾ ಅಂತೂ ಏನ್ ತಿಂದೇ ಇಲ್ಲ, ಬೆಳಗ್ಗೆಯಿಂದ ಉಪವಾಸ ಮಾಡಾಕತ್ತೀನಿ. ಹಂಗಾರ ನನ್ ಗಂಡಾಗ ಏನಾರ ಆತೇನು? ನೀವೇನ್ ಇನ್ನ ಹೋಗೇ ಇಲ್ಲ?
ನೀನು ಇನ್ನ ಹೋಗೇ ಇಲ್ಲ.
ನಾನ್ ಎಲ್ಲಿ ಹೋಗ್ಲಿ?
ಅಲ್ಲ, ನಿನಗ ವಾಂತಿ ಆಗಿಲ್ಲನೇ?
ಇಲ್ಲಪ್ಪ, ನಂಗೆ ಯಾಕೆ ಆಗ್ತೈತ್ ವಾಂತಿ?
ಮತ್ ನನಗೂ ವಾಂತಿ ಆಗಿಲ್ಲ. ಯವ್ವ, ಖರೆ ಹೇಳ, ನೀ ಯಾರ್ಗ ಹಾಕಿ ಖರೆ ಹೇಳ.
ನಾ ಯಾರಿಗೋ ಒಬ್ರಿಗೆ ಹಾಕ್ಯಾನೆ ಅಂದ್ರೆ ಹಾಕ್ಯಾನೆ.
ಯಾರ್ಗ ಹಾಕಿವ? ಔಷಧ ತಂದಾಗಿಂದ ನಾ ಏನು ತಿಂದಿಲ್ಲ, ನೀರು ಕುಡ್ದಿಲ್ಲ, ಏನು ಕುಡ್ದಿಲ್ಲ. ನನಗೆ ಹೆಂಗ ಹಾಕಿ? ನೀ ಏನ ಹಾಕಿದ್ರು ಈಕೆಗೆ ಹಾಕಿರ್ಬೇಕ.
ಆ, ನಂಗೆ ಯಾಕೆ ಹಾಕ್ತಾರ? ನಾ ಬೆಳಗ್ಗೆಲ್ಲಿಂದ ಉಪವಾಸ ಅದೀನಿ, ಒಂದ್ ಗ್ಲಾಸ್ ನೀರ್ ಸದೇ ಕುಡ್ದಿಲ್ಲ.
ಇಬ್ರಿಗೂ ಹಾಕಿಲ್ಲ ಅಂದ್ರೆ ಈಕಿ ನಾಟಕ ಮಾಡತ್ತಾಳ, ತಾನ ಕುಡ್ದಿರ್ಬೇಕ.
ನಾ ಯಾಕೆ ನಾಟಕ ಮಾಡ್ಲಿ? ನಾ ಯಾಕೆ ನಾಟಕ ಮಾಡ್ಲಿ? ತವ್ರ ಮನೆಯವ್ರಿಗೆ ಹಾಕ್ಯಾನೆ.
ತವ್ರ ಮನೆಗೆ?
ನನ್ ತವ್ರ ಮನಿಗ?
ತವ್ರ ಮನೆಗೆ ಯಾಕವ ಹಾಕಿದಿ?
ಅಲ್ಲ, ನೀ ಏನ್ ರೇಷನ್ ತಂದು ಹಾಕ್ತಿದ್ದೆಲ್ಲ, ಈ ಬೆಳಿಗ್ಗೆ ನಿನ್ ಕಿವ್ಯಾಗ ಓದ್ತಿದ್ಲ, ಎಲ್ಲ ನಿಮ್ಮ ಅವು ತಿಂದು ಖಾಲಿ ಮಾಡಕತ್ತಾಳ, ತಗೊಂಡ್ ಬಾ ತಗೊಂಡ್ ಬಾ ಅಂತ ಇದ್ಲಲ್ಲ, ನೀ ತಂದ ತಂದ ಹಾಕ್ತಿದ್ದಿ, ಈಕಿ ತವ್ರ ಮನೆಗ್ ಕಳಿಸ್ತಿದ್ಲ.
ಇವತ್ತು ತಂದಿದ್ದೆ. ಏನಂತ? ಹಾ ಹೌದು.
ಇವತ್ತುನು ತಂದ ಇಟ್ಟಿಯಲ್ಲ, ಅದ್ರಾಗ ನೀ ಏನ ತಂದ ಎಣ್ಣೆ ಬಾಟ್ಲಿ ಕೊಟ್ಟೆಲ್ಲ, ಅದನ್ನ ಅದ್ರಾಗ ಎಲ್ಲ ಸುರಿ ಕಲಿಸಿ ತವ್ರ ಮನೆಗ್ ಕಳ್ಸೇನಿ.
ಹಾ ಹಾ ಹೋಗಿ
ಹೋಗೇತ್.
ಏನ? ಏ
ತಡ್ರಿ, ನನ್ ಟೆನ್ಷನ್ ನನಗ.
ಹಲೋ ಅಣ್ಣ, ಎಲ್ಲದಿ?
ಏಯ್, ಸಂಡಾಸ್ಕೋಗಿ ಸಾಕಾಗ್ಯದ. ನೀನು ಬೇಡ, ನಿನ್ ರೇಷನ್ ಬೇಡ, ಇಡು ಫೋನ್.
ಅಣ್ಣ.
ರೀ, ನಿಮ್ಮ ಅವ್ವ ಹೇಳಿದ್ ಕರೆ ರೀ, ಎಲ್ಲ ತವ್ರ ಮನೆಗ ಹಾಕ್ಯಾರ್ರಿ.
ಹಾ. ಏ, ನೀ ಕಳ್ಸಿದ್ರ ಖರೆ ತವ್ರ ಮನೆಗೆ?
ಹ್ಞೂ ರೀ.
ಹಾ, ಅದಕ್ಕ ಹೇಳೋದು, ಚಂದಾಗಿ ಜೀವನ ಮಾಡ್ಕೊಂಡು ಇದ್ದಿದ್ದನ್ನ ಉಳಿಸ್ಕೊಂಡ ಚಂದಾಗಿ ನಕ್ಕೊಂತ ಬದುಕ್ಬೇಕು. ಅಲ್ಲಿ ಇಲ್ಲಿ ಬೆಂಕಿ ಹಚ್ಚೋದ್ ಕೆಲಸ ಮಾಡಬಾರ್ದು, ಗೊತ್ತಾತ? ಮತ್ತೇನ ಇದನ್ ಮಾಡ್ತೇವೆ.
ರೀ.
ಹಾ.
ತಪ್ಪಾತ್ರಿ.
ತಪ್ಪು ಬೇಡ, ಏನು ಬೇಡ.
ಏ, ಆಕೆ ಅಷ್ಟು ಹೇಳಾಕತ್ತಾಳ.
ಹಾ.
ತಿರ್ಗ ತಿರ ನಿಂದ ಹಚ್ಚಬೇಡ. ಹೊಂದ್ಕೊಂಡು ಚಂದಾಗಿ ಜೀವನ ಮಾಡ್ರಿ. ಕೈಯಾಗ ಒಂದು ವರ್ಷದೊಳಗೆ ಕೂಸ್ ಕೊಡ್ರಿ, ಅದ್ರ ಮಾರಿ ನೋಡ್ಕೊಂಡು ಬದುಕ್ತೇನೆ. ಹ್ಞೂ, ನಗಾಕತ್ತಾಳ. ಹ್ಞೂ, ಯಾಕೆ ನಗ್ತಿ? ಹೋಗ.
ಹಾ.
ಏ ಹೋಗು ಯಪ್ಪ, ಹೋ. ಮಾರಿ ಮಣ್ಣಾಗಡಗ್ಲಿ. ನನ್ನ ಕೈಯಾಗ ಒಂದು ಕೂಸು ಕೊಟ್ರೆ ಅದ್ರ ಮಾರಿ ನೋಡ್ಕೊಂತ ನಕ್ಕೊಂತ ಇರ್ತೇನೆ.